ಹಾಡುಗಳಿಗೆ ಒಂದಿಷ್ಟು ಜನದ ಪ್ರೀತಿ ಸಿಗ್ತೈತೆ ಅಣ್ಣಾಜಿ.
ಹೌದಣ್ಣಜಿ.
ಆ ಎಲ್ಲ ಹಾಡುಗಳನ್ನ ಒಂದೊಂದು ಹಾಡುಗಳು ಹೆಂಗಿರ್ತಾವಪ್ಪ ಅಂದ್ರೆ, ಹೆಣ್ಮಕ್ಳಿದ್ದಲ್ಲಿ ಹಚ್ಚಾಕ್ ಹೋಗ್ಬೇಡ್ರಿ, ಚಿಕ್ಕ ಮಕ್ಕಳಿದ್ದಲ್ಲಿ ಹಚ್ಚಾಕ್ ಹೋಗ್ಬೇಡ್ರಿ ಅಂತೇಳಿ. ಇವೆರಡು ಸಾಂಗ್ ಹುಟ್ಟಿದೂರ ಸಾಂಗ್ ಆತು ಮತ್ತ ಲಾವಣ್ಯ ಸಾಂಗ್ಗಳು, ಇವು ಎಷ್ಟು ನಮಗೆ ಸಣ್ಣ ಹುಡುಗರಿಂದ ಪ್ರೀತಿ ಸಿಗತ್ತೆ ಅಂದ್ರೆ ಇವತ್ತಿಗೂ ಆ ಸಾಂಗ್ ಇನ್ನೂ ರನ್ನಿಂಗ್ ಅದಾವ. ಅಷ್ಟು ಚಂದ ಪ್ರೀತಿ ಕೊಟ್ರೆ ಎಲ್ಲ ಸಣ್ಣ ಹುಡುಗರ ಪ್ರೀತಿಗೆ ಬಹಳ ಆಭಾರಿ ನಾವು. Thank you, thank you so much.
ಏ ಬರ್ಲಿ ಜೋರಾದ ಚಪ್ಪಾಳೆ. ಹರಿದು ನೋಡೋಣ ಇಲ್ಲಿ. ಇಲ್ಲಿ ಇದಾರಲ್ಲ ಈ ಗ್ಯಾಂಗ್ ಐತ್ಲ ಅಣ್ಣ, ಇದ ಇಲ್ಲಿಂದ ಒಂದು ಹದಿನೈದು ಮಂದಿ ಗ್ಯಾಂಗ್ ಐತಣ್ಣ ಇದು.
ಹಾ
ಎಷ್ಟ್ ಚಂದ ನೋಡೋಣ. ಹುಟ್ಟಿದ ಊರಿಗೆ ಹಾದರ
ಹಾ ಇಲ್ಲಿ ಇಲ್ಲೊಂದ್ಸಲ. ವಾವ್, ಇದನ್ನ ಏನ್ರ ಇವ್ರ ಸಾಲಿ ಮಾಸ್ತರ್ ಅದು ನೋಡ್ಬಿಟ್ರೆ ನಾನು ಬೈದ ಬಿಡ್ತಾರ ಅವ್ರು ಅವ್ರ.
ಅದಕ್ಕೆ ಅಣ್ಣ
ಏ ಇಲ್ಲೊಂದ್ಸಲ ಕೇಳೋಣ, ಇಲ್ಲೊಂದ್ಸಲ. ಅದು ಬೇಡ, ಈಗ ನೆಕ್ಸ್ಟ್.
ಯಾವ್ದಣ್ಣ?
ಕೊಡಿಸಿದ ಕಾಲಿಗೆಜ್ಜಿ ಕೈಯಾರ ಬಿಚ್ಚಿ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ, ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು. ಹೌದ,
ಅಧ್ಯಕ್ಷರ ಮಕ್ಕಳಲ್ರಿ ಇವು,
ದೇವ್ರ ದೇವ್ರ ಮಕ್ಕ.
ದೇವ್ರ ಮಕ್ಕಳು.
Thank you, thank you.
ಏ ಸೂಪರ್.
ಎಲ್ಲ ಇವತ್ತ
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ.
ಒಂದಿಷ್ಟು ಹಾಡುಗಳಿಗೆ ಒಂದಿಷ್ಟು ಜನದ ಪ್ರೀತಿ ಸಿಗ್ತೈತೆ ಅಣ್ಣಾಜಿ.
ಹೌದಣ್ಣಜಿ.
ಆ ಎಲ್ಲ ಹಾಡುಗಳನ್ನ ಒಂದೊಂದು ಹಾಡುಗಳು ಹೆಂಗಿರ್ತಾವಪ್ಪ ಅಂದ್ರೆ, ಹೆಣ್ಮಕ್ಳಿದ್ದಲ್ಲಿ ಹಚ್ಚಾಕ್ ಹೋಗ್ಬೇಡ್ರಿ, ಚಿಕ್ಕ ಮಕ್ಕಳಿದ್ದಲ್ಲಿ ಹಚ್ಚಾಕ್ ಹೋಗ್ಬೇಡ್ರಿ ಅಂತೇಳಿ. ಇವೆರಡು ಸಾಂಗ್ ಹುಟ್ಟಿದೂರ ಸಾಂಗ್ ಆತು ಮತ್ತ ಲಾವಣ್ಯ ಸಾಂಗ್ಗಳು, ಇವು ಎಷ್ಟು ನಮಗೆ ಸಣ್ಣ ಹುಡುಗರಿಂದ ಪ್ರೀತಿ ಸಿಗತ್ತೆ ಅಂದ್ರೆ ಇವತ್ತಿಗೂ ಆ ಸಾಂಗ್ ಇನ್ನೂ ರನ್ನಿಂಗ್ ಅದಾವ. ಅಷ್ಟು ಚಂದ ಪ್ರೀತಿ ಕೊಟ್ರೆ ಎಲ್ಲ ಸಣ್ಣ ಹುಡುಗರ ಪ್ರೀತಿಗೆ ಬಹಳ ಆಭಾರಿ ನಾವು. Thank you, thank you so much.
ಏ ಬರ್ಲಿ ಜೋರಾದ ಚಪ್ಪಾಳೆ. Balu Belagundi ಅವರು ಅದ್ಭುತವಾಗಿ ತಮ್ಮ ಮುಂದೆ ಹಾಡಿ ರಂಜಿಸಿದ್ದಾರೆ. ಸೊ ಅಮೋಘವಾದಂತಹ ಈ ಒಂದು ಕಾರ್ಯಕ್ರಮ.
Babu driver ಅವರು ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟರೆ. Thank you, thank you so much.
Balu ಅಣ್ಣ ಬೆಳಗುಂದಿ ಅವರ ಒಂದು ಗೀತೆಯನ್ನು ಮೆಚ್ಚಿ
ಒಂದು ಸಿದ್ದರಾಮ್ ಸಿದ್ದರಾಮ್ ಪಾಟೀಲ್ ಅವರು ಐದುನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟರೆ, ಅವ್ರಿಗೂ thank you, thank you so much.
ನಮ್ಮ ನಾಯಕರಾದಂತಹ ಮಾವೀರಣ್ಣ ಮೊಯ್ತೆ ಅವರು ಒಂದ್ ಸಾವಿರ ರೂಪಾಯಿಗಳನ್ನು ನೀಡಿದ್ದಾರೆ. ಖ್ಯಾತ ಅವರು ಕೂಡ ಜನಪರ ಜನ ಏನಾದ್ರು ಜಾನಪದ ಗಾಯಕರಾದಂತಹ ಗುಲಾಮಮ್ಮ ಜಮಾದಾರ್ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಮಾದೇವಣ್ಣ ಚೌಗ್ಲಾ ಅವರು ಕೂಡ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ರಾಜಣ್ಣ ಕುಂಬಾರ್ ಅವರು ಕೂಡ ಐದ್ನೂರು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಸ್ವೀಕರಿಸಬೇಕು ಅಣ್ಣ.
Thank you, thank you, thank you so much ಎಲ್ಲರಿಗೂ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಈ ಕಲಾವಿದರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much. Thank
Malik Pendari ಅವರು ಕೂಡ ಎರಡ್ನೂರು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಧನ್ಯವಾದಗಳು.
ಅವ್ರಿಗೆ ಫೋನ್ ಪೇ ಮಾಡ್ರಿ, ನಾವು ಫೋನ್ ಪೇ ಮಾಡಿಸಿದ್ದೀವಿ ರೀ.
ಧನ್ಯವಾದಗಳು. Thank you, thank you so much. ಅಂದ್ರೆ ದೂರ ಇದ್ದವ್ರ ಕಾಣಿಕೆ ಕೊಡಕ್ಕೆ ಆಗಲಿಲ್ಲ ಅಂತಂದ್ರೆ ಫೋನ್ ಪೇ ಮಾಡ್ಬೋದು, ಫೋನ್ ಪೇ ಮಾಡಿಸಿರ್ತೀವಿ, ಹೌದಿಲ್ರಿ? ಆ ದೂರ ಇರ್ತಾರೆ ಪಾಪ, ಕಾಣಿಕೆ ಕೊಡ್ಬೇಕು ಅನ್ನೋ ಆಸೆ ಇರ್ತೈತಿ, ಬಟ್ ಇಲ್ಲಿ ತನಕ ಬರಾಕ ತೊಂದರೆ ಆಗತ್ತೆ ಅಂತೇಳಿ. ಅಲ್ಲಿ ನೀವು ನಮ್ಮ ಮಾಡಿಸ್ಕೊಡ್ರಿ, ನೀವು ಮಾಡಿಸ್ಕೊಂಡಾದ್ಮೇಲೆ ಪೇಮೆಂಟ್ ಕೊಡಬೇಕಲ್ರಿ, ಆಮೇಲೆ ಇಸ್ಕೊತೀನಿ. ಓಕೆ, ಧನ್ಯವಾದಗಳು. ಇದೀಗ ತಂಡದ ಹೆಮ್ಮೆಯ ನೃತ್ಯ ಕಲಾವಿದೆ.
ನೃತ್ಯಗಾರ್ತಿಯಾಗಿರ್ತಕ್ಕಂತಹ ಇಡೀ ಕರ್ನಾಟಕ ತುಂಬಾ ಮನೆ ಮಾತಾಗಿರ್ತಕ್ಕಂತಹ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನ ಮುಖಾಂತರ ಎಲ್ಲರ ನಿದ್ದೆಗೆಡಿಸಿರ್ತಕ್ಕಂಥ ಅದ್ಭುತವಾದಂತಹ ಪ್ರತಿಭೆ ಡಿ ಕೆ ಡಿಯ ಸಂಜನಾ ಅವರು ಆಗಮಿಸಿದ್ದಾರೆ. ನಮ್ಮೆಲ್ಲರ ಜೋರ ಚಪ್ಪಾಳೆಗಳೊಂದಿಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಸಂಜನಾ ಅವರಿಂದ ಅದ್ಭುತವಾದಂತಹ ನೃತ್ಯ ತಮಗಾಗಿ, ತಮಗೋಸ್ಕರ.